ನಮಸ್ಕಾರ ರೀ ಎಲ್ಲರಿಗೂ. ಈ ರೀತಿ ಬಟಾಟಿ ಚಿಪ್ಸ್ ನೀವು ಒಮ್ಮೆ ಮಾಡಿಟ್ರಂದ್ರೆ ವರ್ಷಗಟ್ಟಲೆ ಇಟ್ಕೊಂಡು ತಿನ್ಬೋದು ರೀ, ಕೆಡಂಗಿಲ್ಲ ಏನಿಲ್ಲ, ಅಗದಿ ಚಲೋ ಆಗ್ತಾವು. ಮತ್ತು ಇದಕ್ಕೇನು ಹೆಚ್ಚಿಗೆ ಬೇಕಾಗೂ ಇಲ್ಲರಿ ಐಟಮ, ಜಸ್ಟ್ ಬಟಾಟಿ ಅಷ್ಟಿದ್ರೆ ಸಾಕ್ರಿ. ಎಲ್ಲರಿಗೂ Kalavati Adugemane ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಏನೋ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನಮ್ಮ ವಿಡಿಯೋ ಯಾರು ನೋಡತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ಒಂದು ಬೋಗಾನಾಗ ಒಂದು ಮೂರು ನಾಲ್ಕು ಕಿಲೋ ಆಗುವಷ್ಟು ಬಟಾಟಿ ತೊಗೊಂಡೇವ್ರಿ. ಅದು ನೀರು ಹಾಕಿ ಸ್ವಚ್ಛಂಗೆ ಒಂದು ಎರಡು ಮೂರು ಸತಿ ತೊಳೀರಿ. ಇವು ಬಟಾಟಿ ಏನದಾವ್ರಲ್ಲ ದೊಡ್ಡ ಈ ರೀತಿ ಈ ಸೈಜ್ ಇರುವಂಥವು ಬಟಾಟಿ ತೊಗೋರಿ. ಮತ್ತು ಗಟ್ಟಿ ಇರ್ಬೇಕು ರೀ, ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಹತ್ತವ್ರಲ್ಲ ಅವನ್ನ ತೊಗೋಬೇಡ್ರಿ, ಗಟ್ಟಿ ಬಟಾಟಿ ತೊಗೋರಿ. ಮತ್ತು ಒಂದು ಟಪ್ ಅಥವಾ ಏನರ ಒಂದು ತೊಗೊಂಡು ಸ್ವಚ್ಛ ಇರುವಂಥದ್ದು ಅದಕ್ಕೆ ನೀರು ತುಂಬಿಸ್ರಿ. ಆಮೇಲೆ ಇದು ಚಿಪ್ಸ್ ಮನಿ ರೀ, ಇದು ಹೆರಿಯೋದು ಅದು ಅದರಲ್ಲೇ ನೀವು ಬಟಾಟಿ ಹೆರಿಬೇಕು ರೀ. ಬಟಾಟಿ ಚಿಪ್ಸ್ ಹೆರಿಯೋದ್ರಿ ಸ್ವಲ್ಪ ದಿಪ್ಪಿರುವಂಥದ್ದು ತೊಗೋರಿ, ಭಾಳ ತೆಳುನೂ ಹೆರ್ಯಾಕೆ ಹೋಗ್ಬೇಡ್ರಿ, ತೀರ ದಪ್ಪ ಅಂದ್ರೆ ದಪ್ಪ ಅಲ್ಲ, ಮೀಡಿಯಮ್ ಸೈಜ್ದು ಇರ್ಬೇಕು ರೀ. ಸ್ವಲ್ಪ ದಪ್ಪ ಇದ್ದಷ್ಟು ತಿನ್ನಕ್ಕೆ ಭಾಳ ರುಚಿ ಆಗ್ತಾವೆ ರೀ. ಇದಕ್ಕೆ ಸ್ವಲ್ಪ ಪಟಕ್ ಹಾಕತ್ತೇವೆ ರೀ. ಪಟಕ್ ಹಾಕಿ ಪಟಕದ ಪುಡಿ ರೀ ಅದ, ಪಟಕದ ಪುಡಿ ಹಾಕಿ ಸ್ವಚ್ಛಂಗೆ ತೊಳ್ಕೊಕತ್ತೇವೆ ರೀ ಬಟಾಟಿ ಎಲ್ಲ. ಅವು ಬಟಾಟಿ ಏನದಾವಲ್ಲ ಕಪ್ಪು ಹೊಡಿಬಾರ್ದು, ಅದ್ರ ಸಂಬಂಧ. ಈ ಕಡೆ ಗ್ಯಾಸ್ ಮೇಲೆ ಒಂದು ಬೋಗಾನ್ಯಾಗ ನೀರು ಇಟ್ಟೇವೆ ರೀ. ನೀರು ಚಲೋತಂಗೆ ಹೆಸ್ರು ಬಂದಾಗ ಕುದಿಬೇಕು ರೀ ಅದು. ನೀವು ಸ್ಟಾರ್ಟಿಂಗ ಒಂಚೂರು ಉಪ್ಪು ಹಾಕಿ ಕುದಿಸ್ರೂ ನಡಿತೈತೆ ರೀ, ಇಲ್ಲ ನೀವು ಆಮೇಲೆ ಮಾಡೋತ್ನ್ಯಾಗ ಉಪ್ಪು ಹಾಕಿರೋನು ನಡಿತೈತೆ ರೀ. ನಾವೇನು ಹೆರ್ಚ್ಕೊಂಡು ಇಟ್ಕೊಂಡೇವ್ರಲ್ಲ ಬಟಾಟಿ, ಅವು ಸಣ್ಣ ಸಣ್ಣ ತುರಿದು ಇಟ್ಕೊಂಡೇವ್ರಲ್ಲ ಅವೆಲ್ಲ ಬಟಾಟಿ ಈ ಥರ ಹಾಕತ್ತೇವೆ ರೀ. ಕುದಿ ನೀರೊಳಗೆ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡತ್ತೇವೆ ರೀ. ಕುದಿ ನೀರೊಳಗೆ ಚಲೋತ್ನಂಗೆ ಕೈ ಆಡಿಸ್ರಿ, ಕುದಿಬೇಕು ರೀ ಅವು ಚಲೋತ್ನಂಗೆ. ಹೆಂಗೆ ಕುದಿಬೇಕಂತಂದ್ರೆ ಈಗ ನೋಡ್ರಲ್ಲಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕತ್ತೇವೆ ರೀ. ಉಪ್ಪು ನೀವು ಸ್ಟಾರ್ಟಿಂಗ್ ಆದರೂ ಹಾಕೋಬೋದು, ಆಮೇಲೆ ಇದ್ರೊಳಗೆ ಹಾಕಿ ಬಟಾಟಿಗಳು ಮಿಕ್ಸ್ ಆದರೂ ಮಾಡ್ಬೋದು ರೀ. ಅದನ್ನ ಚಲೋತ್ನಂಗೆ ಉಪ್ಪು ಹಾಕಿದ್ದ ಕೈ ಆಡ್ಸೋಣ್ರಿ. ಈಗ ನೋಡ್ರಲ್ಲಿ ಬಟಾಟೆ ಆಲ್ಮೋಸ್ಟ್ ಕುದ್ದೈತಿ. ಈಗ ಅದು ಹೆಂಗೆ ಕುದಿಬೇಕಂದ್ರೆ ಅಲ್ಲಿ ಒಂದು ಬಟಾಟೆ ತೆಗೆದು ತೋರಿಸ್ತೇವೆ ನೋಡಿರಿ. ಅಲ್ಲಿ ನೋಡ್ರಿ ಒಂಚೂರು ಅಂದ್ರೆ ಹಿಂಗೆ ಉಗುರು ಹಚ್ಚಿ ನೋಡಿರಿ, ಒಂದು ಸ್ವಲ್ಪ ಕಟ್ಟಾಗ್ಬೇಕು ರೀ ಅದು, ಅಲ್ಲಿವರೆಗೂ ಬೇಯ್ಬೇಕು ರೀ. ಅಲ್ಲಿ ನೋಡಿ ಕಟ್ಟಾಗಿದ್ದು ಕಾಣತೈತ್ರಿ, ಅಷ್ಟು ಕಟ್ಟಾದರೆ ಸಾಕು ರೀ. ಹ್ಞೂ ಈಗ ಇದೆಲ್ಲ ಬಂದವ್ರಿ. ಇವನ್ನೇನೈತ್ರಲ್ಲ ಒಂದು ಚಾನ್ಗಿ ಇಲ್ಲ ಎತ್ರಾಗರೆ ಬಸದು ತಕ್ಕೊಂಡ್ರಿ, ಇವು ನೀರು ಬಸ್ಯಾಕ ರೀ. ಇಲ್ಲೊಂದು ಪರಾತ ಟೈಪ್ ತೊಗೊಂಡೇವ್ರಿ, ಇದು ಚಾನ್ಗಿ ಪರಾತ. ಅದ್ರಾಗ ನೀರು ಬಸ್ಯಾಕ ಹಾಕತ್ತೇವ್ರಿ. ಎಲ್ಲ ಬಟಾಟಿ ಏನದಾವ್ರಲ್ಲ ಚಿಪ್ಸ್ಗಳ ಅವನ್ನೆಲ್ಲ ಬಸದು ಇದ್ರಾಗ ತಕ್ಕೋತೇವ್ರಿ.
ಈ ಥರ ಹಾಕೋರಿ. ಅವು ನೀರೆಲ್ಲ ಚಲೋ ಹೊತ್ನಂಗೆ ಬಸಿಬೇಕು ರೀ. ಇದೇ ರೀತಿ ಆ ಬೋಗನ್ಯಾಗ ಇರುವಂಥ ಎಲ್ಲ ಬಟಾಟಿ ಚಿಪ್ಸ್ನ ಈ ರೀತಿ ತಕ್ಕೊಳಕತ್ತೇವೆ ರೀ. ಅದನ್ನ ಹೋಗಿ ಬಿಸ್ಲಾಗ ಒಂದಿನ ನೀವು ಈ ರೀತಿ ಚಿಪ್ಸ್ ಹಾಕಿದ್ರೆ ಮುಗೀತು ರೀ, ಒಣ ಒಣವಾಗಿ ಖಟ್ರ ಆಗ್ತಾವೆ ರೀ. ಒಂದೇ ದಿನ ಬಿಸ್ಲಾಗ ಹಾಕ್ರಿ ಸಾಕು ರೀ, ಚಲೋ ಹೊತ್ನಂಗೆ ಈ ರೀತಿ ಖಟ್ಟರ್ ಆಗ್ತಾವೆ ರೀ. ಮಸ್ತ್ ಪಕ್ಕಿ ಬಾಯಾಗಿಟ್ರೆ ಕರ್ಗುವಂಗೆ ಆಗಿರ್ತಾವೆ ರೀ ಇವು ಚಿಪ್ಸ. ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಹೇಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಅರಳಾಕತ್ತಾವ ರೀ. ನೀವು ಇದೇ ರೀತಿ ಮಾಡಿರಿ, ಮಸ್ತ್ ಬರ್ತಾವೆ ರೀ ಬಟಾಟಿ ಚಿಪ್ಸ. ಅಲ್ಲಿ ನೋಡ್ರಿ, ಎಷ್ಟು ಚಂದ ಅರಳತ್ತಾವು, ಬಾಯಾಗಿಟ್ರೆ ಕರ್ಗು ಹಂಗಾಗಿರ್ತಾವೆ ರೀ ಮತ್ತು ಕ್ರಿಸ್ಪಿ ಆಗಿರ್ತಾವೆ ರೀ. ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ.